A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಮಾರೇಶ ಹಣ್ಣು ಧಮಕಿ ಇದೆ ಮೀಡಿಯಾ ಬರೋಬ್ಬರಿ ಕರು.
ಏ ನಡಿಯಪ್ಪ ನಡಿ.
ಮಾರೇಶ ಫೋನ್ ಹಾಕ JCB ಗಿಸಿಬಿ ಖಲಾಕ್ ಫೋನ್ ಆಗ ಕಾಯಿ ಕಾನು JCB ಖಲಾಕ್. ಆಯ್ತು, ನೀವು ಮಾಡ್ರಿ ವಿಡಿಯೋ, ಮಾಡ್ರಿ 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 ನೀವು ವಿಡಿಯೋ ಎಲ್ಲ ಮಾಡಿಸ್ತೀನಿ ಬರಾಬರ್. ಹಾಂ, ಮಾರ ಮಾರ. ಈ PSC ಮಾಡಿಸಿ ಪೊಲೀಸ್ ಹಾ, ಅವ್ರಿಗೆ ಏನಾದ್ರೂ ಆಗ್ಲಿ ರೀ ಬರೀ. ನೀವೇನು ಸರ್ ಕಾರಣ?
बेटा तो के पर
ಡಾಕ್ಟರ್ ಖಬರ್.
Sir, heart patient ರೀ. ಮಗು 7 ತಿಂಗಳದ್ರಿ, ಮನಿ ಇಲ್ಲ, ಏನು ಇಲ್ರಿ.
ಒಂದು ಕನ್ನಡ ಜಾದ ಪ್ರೇಮಿ ನನ್ನ ಮಗಳ ದೇಶಾಗ ಹೋಗ್ಯಾವ ಕೇಸಿ ಅವ್ರದ್ದು ಮನೆ ಕೆಡು ಬ್ಯಾಡ್ರಿ, ಡಿಲಿವರಿ ಹೋಗ್ಯಾವ ಅಂದೇವ್ ನಾವು. ಅವ್ರ ಏನಂದ್ರು, ಬ್ಯಾಡ ಏ ಬಾಯಿ ಹೋಗಂದ್ರು. ಬ್ಯಾಡ್ರಿ ಸರ, ಒಳಗೈತಿ ಪೇಷಂಟ್ ಅದಾರ ಅನ್ನೂ ಕೇಳಿಲ್ಲ. ಕೇಳಲ್ಲ ನನ್ನ ಹೊಡಿ ಬ್ಯಾಡ್ರಿ, ಸಾಮಾನ್ ಐತಿ, ಏ ಈಶೆ ಕೊಡ್ತೇವೆ ಈಶೆ ಕೊಡ್ತೇವೆ ಅಸ್ಕೆ ಕೆಡ್ಕೋತ ಬಂದ್ರು. ಏ ಬಾಯಿ 4 ದಿನ ಅದು ಟೈಮಿಗೆ ಕೊಡ್ತೇವು ಮತ್ ಕೆಡ್ತೇವೆ ಅತ್ಕೇಸಿ ನಮಗ ಅಲ್ಲಿಂದ ಕಳ್ಸಿದ್ರು. ಕಳ್ಸಾಕರ್ ನಾವು ಹಿಂದ್ ಹೋದ್ರು. ಹಿಂದ್ ಹೋಗಾಕರ್ ಏನಂದ್ರು, ಹಿಂದಿನ ಮನಿ ನಂದು ಮನಿ ಕೆಡವಾಗ್ ಮರಾಕರ್. ನಮ್ ಸಸಿ ಏನಂದಳು, ನಾವು ದುಡ್ದು ತಿನ್ನವ್ರು ನಾ ಇದು ಹಿಂಗ ಆಗಾಕತ್ಯಾವ ಅತ್ಕೇಸಿ ಆಕಿ ನಮ್ಮ ಮನಿ ಕೆಡಾಕ್ ಬರಾಕತ್ಯಾವ ಅತ್ಕೇಸಿ ಆಕಿ ಬೇಸುದಾಗಿ ಬಿದ್ದಳು. ಬೀಳಾಕರ್ ನನ್ನ ಮಗ ಮುಂದ್ ಹೋಕೇಸಿ ಬೀಳಾಕರ್ ಅವನಿಗ ಎಲ್ಲಾರು ಹೊಡ್ಯಾಕ ಚಾಲು ಮಾಡಿದ್ರು. ಹೋಗ್ ಹೋಗ್ ಅತ್ಕೇಸಿ ಆಕಿಗ್ ನಾ ಪೊಲೀಸ್ ಅವರು ಮತ್ತ ಬೈ ನೀ ಇಲ್ಲಿ ಬರ್ಬ್ಯಾಡ ಬರ್ಬ್ಯಾಡ ನಾನ ಯಾಕೆಪ್ಪ, ನಾವು ಬಡವ್ರ ಮಂದಿ, ಶ್ರೀಮಂತ ಮಂದಿಗೆ ಮಾಡ್ರಿ, ನಮ್ ಯಾರು ಇಲ್ಲ, ನಾವು ದೇಶದಿಂದ ಇಲ್ಲಿ ಬಂದ್ ಕೂತಿದ್ದೆವು, ಲೈಟ್ ಬಿಲ್ ತುಂಬ್ತೇವು ತಿಂಗ್ಳಿ ತಿಂಗ್ಳಿ, ಮತ್ತ ನಾವು ನೀರ್ನು ಬಿಲ್ ತುಂಬ್ತೇವ್, ಎಲ್ಲ ತುಂಬ್ತೇವ್, ಹಿಂಗ ಯಾಕೆ ಮಾಡ್ತೀರಿ ನಾನ ಇಲ್ಲ ಬೈ ನಿನ್ನೇನ್ ಕಾಯ್ದ ಅತ್ಕೇಸಿ ನಮಗ ಅಂದ್ರು. ಸಣ್ಣ ಕೂಸ್ ಐತಿ ಸರಿ ರೀ, ಇಲ್ಲಿಗಂದ್ ನಮ್ ಮ್ಯಾಲ್ರೆ ಕೆಡವ್ರಿ ಅತ್ಕೇಸಿ ಒಳಗ ಹೋಗೇಸಿ ಕುಂಡ್ರಲಾಕತ್ತಿದ್ದೇವ್. ನಮ್ ಸಸಿ ಬೇಸುದಾಗಿ ಬಿದ್ದಾವ್, ಅವು ಮಕ್ಕಳು ಎಡ್ಡು ನಂದು ತಳಗ್ ಬಿದ್ದಾವ ಅದನ್ನು ಅದ್ರ ಮ್ಯಾಲ ಜೊತೆ ಆಡ್ಲಾಕತ್ತಾರ ಎಲ್ಲಾರು. ಮತ್ ಮುಂದ್ ಹೆಂಗ ಅನೋನು ನನ್ನ ಬಿದ್ದಾವಪ್ಪ ದವಾಖಾನಿಗೆ ಒಯ್ರಿ ಅನ್ನನ ಒಂದ್ ತಾಸ್ ತನ ಅವ್ರಿಗೆ ದಾದ್ ಮಾಡಿಲ್ಲ ಯಾರು. ಭಾಳ ಇದು ಆಗಾಕರ ಹಿಂದ್ರಗಡೆ ಗಾಡಿ ತಂದಾರ್ರಿ ಸರ್. ನಾವ್ ಎಲ್ಲಿ ಹೋಗವ್ರು, ನಾವ್ it it ಖರ್ಚ ಮಾಡಿದೇವ್, ನಮ್ ಎಲ್ಲಿಂದ ಬರುದ್ರಿ ಸರ್? ಆಗ ಬಡವ್ರ ಮಂದಿ ನಾವು ಎಲ್ಲಿಂದ ತರುದು? ನಮಗ್ ಯಾರು ಕುಡಾರ ಅದಾರೆ, ನಮಗ್ ಏನ್ ಯಾಕೆ ಮಾಡಲ್ಲ, ನಮ್ ಭರ್ಪಾಯಿ ಮಾಡ ಯಾಕೆ ಕುಡಲಾಕ್ರಿ ಸರ್? ಹಾ ಎಲ್ಲ ಮಾಡ್ಕೇಸಿ ನಮಗ್ ಕುಡ್ಬೇಕು. ಇಟ್ಟೆ ಸಣ್ಣ ಕೂಸ್ ಐತಿ, ನಮಗ್ ದವಾಖಾನಿ ತುಂಬುದು ನಮ್ಮ ಪರಿಸ್ಥಿತಿ ಐತಿ ಅನು. ಎಲ್ಲಿ ಹೋಗುದು? ನಮ್ ಹೊಲ ಇಲ್ಲ, ಮನಿ ಇಲ್ಲ, ಏನಿಲ್ಲ. ಈಗ ಇಟ್ ಕಟ್ಟಿದ್ದು ಯಾರು ನಮಗ್ ತುಂಬ ಕುಡವ್ರಿ ಹೇಳ್ರಿ ನಮಗ. ಮುಂದಿನ ಮಾತ್ ನಮಗ್ ಏನಿಲ್ರಿ, ನಮ್ ಬಡವ್ರ ಮಂದಿಂದು ನಮ್ ಏನೈತಿ ಹಿಟ್ರಿ ಎಲ್ಲ ನೋಡ್ರಿ ನೀವು. ಹಿಂಗ್ ಮಾಡ್ದಂದ್ರ ನಾವು ಈ ಖುಷಿಗ್ರೆ ನೀವು ವೈರಿ ಸಾಹೇಬ್ರು ಹಿಂಗ್ ಮಾಡ್ಬ್ಯಾಡ್ರಿ, ಕಾಲ್ ಮುಗಿತೀನ್ರಿ, ನಿಮ್ ಕಾಲ್ ಬೀಳ್ತೀನ್ರಿ ಅಂದ್ರೂ ನನ್ನ ಎತ್ತಿ ಎತ್ತಿ ಆ ಕಡೆ ಒಗಿಲಾಕತ್ಯಾರ. ಹಿಂಗ್ ಮಾಡ್ದಂದ್ರ ಹೆಂಗ್ರಿ ಸರ್?
ಯಾರು ಹೋಗ್ದಾರ್ರಿ ಅತ್ತರಿ?
ಎರಡ್ ಲೇಡೀಸ್ ಪೊಲೀಸ್ ಏ ಬೈ ಅಲ್ಲಿ ಒಂದ್ ಇಲ್ಲಿ ಅಲ್ಲಿ ಇರೋ ಮಕ್ಕಳು ನಂದು ದೇಶಕ್ಕೆ ಹೋಗ್ಯಾವ. ಈಗ ಆಧಾರ ನನ್ನ ಅವ್ರು ನೋಡ್ಬೇಕಿಲ್ರಿ ಸರ್.
ಏನು ಹೆಸರು ಗೊತ್ತದನ್ರಿ ಅವರು?
ಯಾರ್ದ್ರು ನಮಗ್ ಗೊತ್ತಿಲ್ರಿ ಸರ್. ಯಾರತ್ ಕೇಸಿ ನಾವ್ ಹೆಂಗ್ ಅನ್ನೋದ್ರಿ ಸರ್?
ತಹಸೀಲ್ದಾರನ್ DC ಮುಂಡ ಹೋಗೈತೆ, ತಹಸೀಲ್ದಾರನ್ AC ಮುಂಡ ಹೋಗೈತೆ. ಎಲ್ಲಿ ತಿಕೋಟ ಸ್ಟೇಷನ್ ಬಿಜಾಪುರ ಸ್ಟೇಷನ್?
ಹಾ ಅದು ಈ
ಬಿಜಾಪುರ ಬರ್ತದೆ ಸರ್, ಬಿಜಾಪುರ ತಾಲೂಕಾ ತಿಕೋಟ.
ಹಾ ಅಲ್ಲಿ ರೀ ಸರ್, ನಮಗ ಅದು ಗೊತ್ತಿಲ್ಲ ರೀ ಸರ್. ಗುರುಬಾಯಿ ಶ್ರೀಮಂತ ರಾಠೋಡ್ರಿ.
ಇದ್ದಿದ್ದ ಮನಿನ ಕೆಡವು ಹೋಗ್ಬಿಟ್ರಿ, ಇರುದೆಲ್ಲಿ ಹೇಳ್ರಿ ಸರ್. ಈಗ ನಾವ್ ಯಾರ ಕಡೆ ತಗೊಂಡ್ರಿ? DC ಅವ್ರ ಕಡೆ ಹೋದ್ರ ಅವ್ರ ಮೇಲಧಿಕಾರಿ ಅಂತ ಕೇಳಂತಾರ್ರಿ, ಇವ್ರು AC ಅವರು ಅವ್ರ ಮೇಲಿನವ್ರು ಕೇಳಂತಾರ, ಇವ್ರು ಎಲ್ಲಾರು ಆ ಕಡೆ ಮ್ಯಾಲೆ ಮ್ಯಾಲೆ ಕೇಳ್ತಾರೆ. ಕೇಳೋದು ಯಾರಿಗ್ರಿ? ನಾವು MLA ಕೇಳೋಣ ಏನ್ ಆ ಕಡೆ ಯಾರಿಗೆ ಕೇಳೋಣ ಅಂತ ಹೇಳ್ರಿ. ನಮ್ಗೆ ಹೆಂಗ ಯಾರ ಕಡೆ ಹೋಗ್ರಿ ನ್ಯಾಯ ಸಿಗ್ಬೇಕಾದ್ರ? ನೀವೇ ಈಗ ಹೇಳ್ರಿ, ನಾವ್ ಯಾರ ಕಡೆ ಹೋಗ್ಬೋದು ಈಗ?
ಇದು ಬಬಲೇಶ್ವರ ಮತಕ್ಷೇತ್ರ ರೀ. ಹಾ, ಈಗ ನಮ್ಮ ಜಾಗನೂ ಅವರೇ ತೋರಿಸ್ದವ್ರಿ, ನಮ್ಮ ಕೊಟ್ಟವ್ರಲ್ಲ. ಇಲ್ಲಿ ಇರ್ರಪ್ಪ, ಏನ್ರ ಸಮಸ್ಯೆ ಬಂದ್ರು ನಾವು ಅದು ಬಗೆಹರಿಸ್ತೇವೆ ತಂದವ್ರು ಅವರೇ ರೀ. ಈ ಸಮಸ್ಯೆ ತಂದವ್ರು
ಅವ್ರ ಭರವಸೆ ಮೇಲೆ ಅಲ್ಲಿ ಅದೀವಿ ನಾವು. ಇವತ್ತು ಯಾರು ರೆಸ್ಪಾನ್ಸ್
ಸರ್? ನಮ್ದು ಹೆಂಗೈತ್ರಿ ಈಗ, ಗೌರ್ಮೆಂಟ್ ಜಾಗ ಐತಂದ್ರ ನಮಗೆ ಜಾಗ ಕೊಟ್ಟವ್ರು ಅವರೇ, ಗೌರ್ಮೆಂಟ್ ದಿಂತ್ರ ನಮ್ಮ ಕರೆಂಟ್ ವ್ಯವಸ್ಥೆ ಮಾಡ್ಕೊಟ್ಟವ್ರು ಅವರೇ, ನೀರ್ ವ್ಯವಸ್ಥೆ ಮಾಡ್ಕೊಟ್ಟವ್ರು ಅವರೇ, ಮತ್ತೆ ಜೆ ಜೆ ಮಾಡ್ಕೊಟ್ಟವ್ರು ಅವರೇ, ಇರ್ರಪ್ಪ ಅಂತ ಹೇಳೋರು ಅವರೇ ರೀ. ಇಟ್ಟೆಲ್ಲ ಮಾಡಿ ಜಾಗ ಕೊಟ್ಟು, ನೀರ್ ಕೊಟ್ಟು, ಎಲ್ಲ ಕರೆಂಟ್ ಕೊಟ್ಟು, ಇರಕ್ ವ್ಯವಸ್ಥೆ ಮಾಡಿ, ಮತ್ ಹೊಳ್ಳೆ ಅವರೇ ಗೌರ್ಮೆಂಟ್ ಅದವ್ರೆ ನಮಗ್ ಕೆಡವಾಕಸ್ತಾರಂದ್ರ ನಮ್ಮ ಮೊದಲೇ ಹೇಳ್ಬೇಕಲ್ಲ ಸರ್. ನಮಗ್ ನಾವು ಮೊದಲು ಇಲ್ಲಪ್ಪ ಇಲ್ಲಿ ಗೌರ್ಮೆಂಟ್ ಜಾಗ ಐತಿ, ಇಲ್ಲಿ ಹಾಕೋಬೇಡ್ರಿ, ಇದು ನಮ್ಮ ಅಧಿಕಾರ ಐತಿ, ಇದು ಗೌರ್ಮೆಂಟ್ ಪ್ರಾಪರ್ಟಿ ಐತಿ, ನೀವು ಇಲ್ಲಿ ಮನಿ ಮಾಡಬೇಡ್ರಿ ಮೊದಲೇ ಹೇಳಿದ್ರೆ ನಾವು ಅಲ್ಲಿ ಮನಿ ಯಾಕೆ ಕಟ್ತಿದೇವ್ರಿ? ನಾವ್ ಯಾಕ 2-2, 3-3 ವರ್ಷ ಮಹಾರಾಷ್ಟ್ರದಾಗ ದುಡಿದು ಇಲ್ಲಿ ರೊಕ್ಕ ಯಾಕೆ ನಾವು ಮನಿ ರೊಕ್ಕ ಯಾಕೆ ಹಾಕ್ತಿದೇವ್ರಿ? ನಾವು ಸ್ವಂತ ನಾವ್ ಎಲ್ಲರ ಜಾಗ ತಗೊಂಡು ನಾವು ಮನಿ ಅಲ್ಲಿ ಕಟ್ಕೊಂಡು ಅಲ್ಲೇ ಕಡೆ ಇರ್ತಿದೇವಲ್ರಿ. ನಮ್ಮ ಮೊದಲ ತಿಳಿಸ್ಬೇಕಾಗಿತ್ತು ನಮಗವರು. ನಮಗೆ ಇರಾಕು ವ್ಯವಸ್ಥೆ ಮಾಡಿ ನಮಗೆ ಕೆಡುತ್ತಾರಂದ್ರೆ ನಾವು ಹೋಗುದಿಲ್ಲ ಸರ್. ನಮ್ಮ ಸಣ್ಣ ಸಣ್ಣ ಹುಡುಗರು ಕರ್ಕೊಂಡು ನಮ್ಮ ಪ್ರಪಂಚ ನೋಡೋದು ಹೆಂಗ್ರಿ? ಈಗ ನಾವ್ ಯಾರ ಕಡೆ ಹೋಗ್ರಿ?
ಈಗ ಜಾಗ ಮುಖ್ಯದ, ನೀ ಜೀವ ಮುಖ್ಯದ ರೀ ಗಾಡಿ ಮಟ್ಟಿಗೆ.
ಈಗ ಜೀವ ರೀ, ಜೀವನ ಜಾಗ ಏನ್ ಮಾಡೋದು?
ಜೀವನೂ ಮುಖ್ಯ ಅದ್ರಿ, ಜಾಗನೂ ಮುಖ್ಯ ಅದ್ರಿ.
ಇವತ್ತಿಲ್ಲ ನಾಳೆ ದುಡಿದ್ರೆ ಎಲ್ಲರ ಜಾಗ ಸಿಗ್ತೈತಿ. ಜೀವನ ಹೊಂಟೈತಿ ಈಗ. ಜೀವನ ಈಗ ಹೋತಂದ್ರ ನಾವ್ ಯಾರಿಗೆ ಏನ್ ಮಾಡೋದ್ರಿ? ಯಾರ ಮನಿ ಹಾಳಾಕೈತ್ರಿ? ನಮ್ದ ಮನಿ ಹಾಳಾಗೋದಿಲ್ರಿ. ನಾಳೆ ಯಾರಿಗೆ ಹಿಂಗ್ ಕೊಡ್ತಾರ್ರಿ ನಮಗ? ಯಾರ ಅಧಿಕಾರಿ ಕೊಡ್ತಾರ? ಜೀವ ಹೋದ್ರ ಆಯ್ತು ಆಯ್ತು ಕೊಡ್ತಾರ, ಕೊಡ್ಬೋದ್ರಿ. ಭಾಳ ಮಾಡಿ ಪರಿಹಾರ ನಿಧಿ ಕೊಡ್ಬೋದು, ಅಟೆ ಜೀವ ಕೊಡಕತ್ತೇನ್ರಿ? ಕಂಡೀಷನ್ ಕ್ರಿಟಿಕಲ್ ಡಾಕ್ಟರ್ ಅಂತಾರ್ರಿ. ಅದು ನೋಡ್ರಿ ಐಸಿಯುನಾಗ ಹಾಕ್ಯಾರ, ಕ್ರಿಟಿಕಲ್ ಅಂತಾರ. ಅದು ನೋಡ್ರಿ, ಅದು ರಿಕವರಿ ಆದ್ರನ ಸರಿ ರೀ. ಅದು ಎಷ್ಟು ದಿವಸ ಹೋಗತ್ತೆ ಏನು ಯಾರಿಗೆ ದೇವ್ರಿಗೆ ಹತ್ತಿದ್ ಮಾತ್ರ. ಈಗ ಪಾಂಡು ರಾಠೋಡ್ರಿ.
ಹಿರಾಲಾಲ್ ಚೌಹಾಣ್.
ನಾವು ಇಟಂಗಿಹಾಳ LT 5 ದವ್ರಿ. ಅಲ್ಲಿ ಈಗ ನಾವು ಮುಂಜಾನೆ ಒಮ್ಮೆ ಸಡನ್ಲಿ 9 ಗಂಟೆಗೆ ಬಂದು ಚಾಲು ಮಾಡಿದ್ರೆ JCB ಹಚ್ಚಿದ ಡೆಮಾಲಿಷನ್ ಮಾಡಕತ್ರು. ಈಗ ಏಕಾಏಕಿ ಹಿಂಗೆ ಹೆಂಗೆ ಆತಪ್ಪ ಅಂತ ಹೇಳಿ ಎಲ್ಲರೂ ಒಮ್ಮೆ ಒಳಗೆ ಹೋಗೋಣ ರೀ, ಯಾರ್ದು ಮಾತು ಕೇಳಂಗಿಲ್ಲ. ನೀವು ಗೌರ್ಮೆಂಟ್ ಜಾಗದಲ್ಲಿ ಅತಿಕ್ರಮಣ ಮಾಡ್ಕೊಂಡು ಮನೆ ಕಟ್ಟಿದ್ದೀರಾ, ನೀವು ಖಾಲಿ ಮಾಡ್ಬೇಕಂತ ಹಿಂಗತ್ತಂದ್ರೆ ಇಲ್ರಿ, ನಮಗೆ ಗೌರ್ಮೆಂಟ್ದವರು ನಮಗೆ ಇಲ್ಲಿ ವಾಸ ಮಾಡಕ್ಕೆ ನಮ್ಮ ಎಂ ಪಾಟೀಲ್ ಸಾಹೇಬ್ರು ಮತ್ತು ಸುನಿಲ್ ಗೌಡ್ರು ನಮಗೆ ಜಾಗ ಕೊಟ್ಟಾರ ತಂದ್ರು ನಮ್ಮ ಮಾತು ಯಾರು ಕೇಳಿಲ್ಲ. ಇಲ್ಲ ನೀವು ಯಾರು ಕೊಟ್ಟರಲ್ಲ ಅವ್ರಿಗೆ ಹೋಗಿ ಕೇಳ್ರಿ, ಇಲ್ಲಿ ಏನು ಕೇಳುವ ಅವಶ್ಯಕತೆ ಇಲ್ಲ ಅಂತ ಹೇಳಿ ನಮಗೇನು ಒಂದು ದಬ್ಬಾಳಿಕೆ ಮಾಡಿ ನಮಗೆ ಬಡಗಿಲೆ ಇದು ಮಾಡಿ ಹಿಂಸರಿಸಿದ್ರು ಅವರು. ಹಿಂಸರಿಸಿ ಹೆದರ್ಸಿ ಮಾಡಿ ನಮ್ಮ ಏನು ಇದ್ದಿದ್ದ ಮನೆಗಳನ್ನು ಎಲ್ಲ ಕೆಡೋಕತ್ತ ಚಾಲು ಮಾಡಿದ್ರು ಅವರು. ಏನಿಲ್ಲ ಅಂದ್ರೆ 40-50 ಮನೆ ಕೆಡಬಿಟ್ಟಾರೆ. ಈಗ ನಾವು ಅಷ್ಟರಲ್ಲಿನ ಈಗ ಇನ್ನೊಂದು ನಮ್ಮ ಹಳೆಯಾರ್ರಿ, ಹಳೆಯನ ಮಿಸ್ಸಸ್ ರೀ, ಅವ್ರ ಮನೇಲಿ ಇದ್ದಾಗ ಅವ್ರಿಗೆ ಹೊರಗೆ ಬರ್ತಿಲ್ಲ ಬಾಯಿನ ಇಲ್ಲಿ ಮನೆ ಕೆಡುತ್ತೆ ತನ್ನ ಒಮ್ಮೆ ಮನೆ ಕೆಡತ್ತಾರ ತನ್ನ ಒಮ್ಮೆ ಎದೆ ಹೊಡ್ಕೊಂಡು ಒಮ್ಮೆ ಸೀರಿಯಸ್ ಆಗ್ಬಿಟ್ರೆ ಇಲ್ಲಿ ಸಿವಿಲ್ ಹಾಸ್ಪಿಟಲ್ ಇಲ್ಲೇ ಅಡ್ಮಿಟ್ ಮಾಡೀವಿ. ಈಗ ನೋಡಿದ್ರೆ ಅವ್ರು ನಮ್ಮ ಮಾತು ಕೇಳ್ತಾರಲ್ಲ, AC ಅವರು ಕೇಳಂಗಿಲ್ಲ, DC ಅವರು ಕೇಳಕತ್ತ ತಯಾರಿಲ್ರಿ. ತಲಾಟಿ ಅವರು ನೀವು ಯಾರು ಜಾಗ ಕೊಟ್ರೆ ಅವ್ರಿಗೆ ಕೇಳ್ತಾ ಅವ್ರ ಹಿಂಗೆ ಅಂತಾರ್ರಿ. ನಾವ್ ಯಾರ ಕಡೆ ಹೋಗುನ್ ಸರ್? ಯಾರಿಗೆ ಬಂದು ಕೇಳ್ಬೇಕೀಗ?
ನಿಮ್ಗೆ ಯಾರು ಕೊಟ್ರಿ ಮತ್ತೆ ಜಾಗ?
ಈಗ ನಮ್ಮ ಸುನಿಲ್ ಗೌಡ್ರು ಕೊಟ್ರಿ, MB Patil ಸಾಹೇಬ್ರು ಕೊಟ್ರ ಜಾಗ.
ಸುನಿಲ್ ಗೌಡ್ರು ಎಷ್ಟು ದೊಡ್ಡ ವಿಷಯ ಆಯ್ತು, ಏನು ಯಾರು ಹೇಳಿಲ್ಲ?
ಅವ್ರು ನೋಡ್ರಿ, ಅವ್ರು ಮುಂಜಾನೆ ನಾವು ಫೋನ್ ಮಾಡಿದೇವ್ರಿಗೆ, ನಾ ಹೇಳ್ತೀನಿ ತಹಸೀಲ್ದಾರ್ಗೆ ಹೇಳ್ತೀನಿ, DC ಅವ್ರಿಗೆ ಹೇಳ್ತೀನಿ, ಎಲ್ಲರಿಗೆ ಹೇಳ್ತೀನಿ ಕರೆ ಯಾರು ರೆಸ್ಪಾನ್ಸ್ ಮಾಡತ್ತಿಲ್ಲ, ಯಾರು ಹೇಳಿದ್ರು ಕೇಳಾಗ್ತಾ ಇರಲ್ಲ. ಅವ್ರು ಹೇಳಿವ್ರಿ, ಅವ್ರಿಗೆ ಗೌಡ್ರಿಗೆ ಹೇಳಿವಿ, ತಿಳಿಸೇವಿ, ಸ್ವಲ್ಪ ಕೆಡು ಬೇಡ್ರಿ, ನಾವು ಒಂದ್ ದಿವಸ ಕಾಲಾವಕಾಶ ಕೊಡ್ರಿ ಅಂತಂದ್ರು ನಮಗೆ ಟೈಮಿಂಗ್ ಕೊಡಾಕ್ತಾ ಇರಲ್ಲ ಅವರು. ಅವ್ರಿಗೆ ಭೇಟಿಯಾಗಿ ನಿಮಗೆ ಗಮನಕ್ಕೆ ತರ್ತೀವಿ, ಅಲ್ಲಿಂದ ಏನಾರ ಇದ್ದು ನಮ್ಮೆಲ್ಲ ನಾವು ಪ್ರೂಫ್ ತಗೋತೀವಿ ಅಂತಂದ್ರು ಅವ್ರು ನಮ್ಮ ಮಾತು ಕೇಳಿಲ್ಲ. ನಾವು ಕೆಡಿದ ನಂತರ ನೀವು ಆಮೇಲೆ ಅವ್ರಿಗೆ ಕೇಳ್ರಿ, ಗೌಡ್ರಿಗೆ ಕೇಳ್ರಿ, ಅವ್ರು ಏನಂತಾರ ಆಮೇಲೆ ನಮ್ಮ ಕಡೆ ಬರುತ್ತೆ ಅವ್ರು ಅಂತಾರ್ರಿ ಅಧಿಕಾರಿಗಳು. ನಾವು ಯಾರಿಗೆ ಕೇಳೋಣ ಸರ? ಅಲ್ಲಿ ನೋಡ್ರಿ, ನಮಗ ಗೌರ್ಮೆಂಟ್ ಜಾಗ ಇದ್ರ ಅವ್ರು ಮೊದಲೇ ನಮಗೆ ಹೇಳ್ಬೇಕಲ್ರಿ. ಗೌರ್ಮೆಂಟ್ ಜಾಗ ಇದ್ರ ನಮಗೆ ಕರೆಂಟ್ ವ್ಯವಸ್ಥೆ ಕೊಟ್ರ ಅವ್ರೆ, ನೀರಿನ ವ್ಯವಸ್ಥೆ ಮಾಡ್ಯಾರ ಅವ್ರೆ, ಜಾಗನೂ ಇರಾಕ್ ಕೊಟ್ರ ಅವರು, ಮತ್ತೆ ಗರ್ಪಟ್ಟಿನೂ ತುಂಬಾತೇವಿ, ಎಲ್ಲಾನು ಜೆಜೆಮ್ ಕೊಟ್ಟರು, ಮತ್ತೆ ತಹಸೀಲ್ದಾರ್ ಸಾಹೇಬ್ರು ಬಂದು ನಡು ಬಂದು ನಮ್ಮ ಜೆಜೆಂ ಕಂದಾಯಗ್ರಾಮ ಮಾಡ್ತೀನಿ ಅಂತ ಹೇಳಿ ಸರ್ವೆನು ಮಾಡ್ಕೊಂಡು ಹೋದ್ರಿ. ಚನ್ನಗೊಂಡ ಸಾಹೇಬ್ರು ಬಂದು ಸರ್ವೆ ಮಾಡ್ಕೊಂಡು ಹೋದ್ರಿ. ಎಲ್ಲಾನು ಮಾಡಿದ್ರು. ತಲಾಟಿ ಅವ್ರು ಬಂದ್ರು, ಸರ್ಕಲ್ ಅವ್ರು ಬಂದ್ರು, ಮತ್ತೆ ಅಲ್ಲಿಂದ ಇವ್ರು ಗ್ರಾಮ ಸೇವಕರು ಎಲ್ಲಾರು ಬಂದಾರ್ರಿ. ಎಲ್ಲಾರು ಬಂದು ನಿಮ್ ಎಲ್ಲಾ ಸರ್ವೆ ಮಾಡ್ತೀನಿ, ನಿಮ್ದೆಲ್ಲ ಇದು ಕಂದಾಯ ಗ್ರಾಮ ಆಕೈತಿ, ನಿಮ್ದೆಲ್ಲ ತಂಡೆ ಎಲ್ಲ ನಿಮ್ ನಿಮ್ ಹಕ್ಕುಪತ್ರ ನಿಮ್ಗೆ ಕೊಡ್ತೀವಿ ಅಂತ ಎಲ್ಲ ನಮ್ಮ ಸಮಾಧಾನ ಮಾಡಿ ಎಲ್ಲ ನಮ್ಮ ಕಡೆಯಿಂದ ಏನೇನ್ ತಗೋಬೇಡ ಎಲ್ಲ ಡಾಕ್ಯುಮೆಂಟ್ಸ್ನು ಒಯ್ದಾರ ಅವರು. ನಮ್ಮ ಆಧಾರ್ ಕಾರ್ಡು ಒಯ್ದಾರ, ಎಲ್ಲಾನು ಒಯ್ದಾರ, ಮಾಡ್ತೀವಿ ಅಂತ ಹೇಳಿ. ಈಗ ನೋಡಿದ್ರೆ ಏನೂ ಮಾಡಿಲ್ರಿ ಅವರು.
ನಿಮ್ಮ ಪೇಷಂಟ್ ಕಂಡೀಷನ್ ಅದ ರೀ?
ಪೇಷಂಟ್ ಕಂಡೀಷನ್ ನೋಡ್ರಿ ಈಗ ಒಳಗೆ ಸೀರಿಯಸ್ ಐತಿ. ಅವ್ರು ನೋಡಿದ್ರೆ ಈಗ ನೋಡ್ರಿ ECG ಮಾಡತ್ತಾರ, ಅವ್ರ ಒಳಗೆ ಏನೋ ಟ್ರೀಟ್ಮೆಂಟ್ ನಡೆದೈತ್ರಿ. ಇನ್ನೂ ಪೇಷಂಟ್ ಕಂಡೀಷನ್ ಹೆಂಗೈತೆ ಅನ್ನೋ ನಾವೇನು ನೋಡಿಲ್ಲ ಅವರಿಗೆ. ನೋಡಿದ್ರೆ ಒಳಗೆ ಇನ್ನೂ ಅಡ್ಮಿಟ್ ಮಾಡಿದಾರ ಅವರಿಗೆ. ಹೆಂಗ
ಈಗ ಇಷ್ಟು ದಿವ್ಸ ಇಷ್ಟು ವರ್ಷ ಇರ್ಲಾರ್ದು ಇವತ್ತು ಏಕಾಏಕಿ ಬಂದ್ಬಿಟ್ಟು ಬುಲ್ಡೋಸರ್ ಹಚ್ಚಿ ಈ ತರ ಮಾಡ್ತಾರಂದ್ರೆ ಯಾರು ಏನೋ ಕಾಣದ ಕೈಗಳದ ಏನು ಕೈವಾಡದ ಇರೋ ತಾವು ಏನ್ರ ಹೇಳಿ?
ನಮಗೆ ಏನು ತಿಳಿಸಿಲ್ಲ ಸರ. ಈಗ ನೋಡ್ರಿ ಯಾರ್ದ ಕೈವಾಡ ಅನ್ನೋದು ಹೆಂಗ್ ಹೇಳೋಣ ಸರ್. ಈಗ ನಾವು ನೋಡ್ರಿ 6 ತಿಂಗಳು ನೋಡ್ರಿ, 6 ತಿಂಗಳು ಇಲ್ಲಿ ಇರೋರು, 6 ತಿಂಗಳು ಮಹಾರಾಷ್ಟ್ರಕ್ಕೆ ದುಡಿಯೋರು.
ನಾವು ದುಡಿದ್ ತಿನ್ನೋರು.
ಈಗ ನೋಡ್ರಿ ನಮಗೆ ಇಲ್ಲೇ ಇಲ್ಲಿ ಏನಾರ ವ್ಯವಸ್ಥೆ ಇತ್ತಪ್ಪ ಅಂತಂದ್ರೆ ಇಲ್ಲೇ ನಾವು ದುಡ್ಕೊಂಡು ನಮ್ಮ ಕರ್ನಾಟಕದಲ್ಲಿ ನಾವೇ ಇಲ್ಲಿ ವಾಸ ಮಾಡ್ತೇವಲ್ರಿ. ನಮ್ಮ ಸಿಟಿ ಒಳಗೆ ಇಲ್ಲೇ ದುಡ್ಯಾಕ ಇದ್ದು ನಾವು ನಮ್ಮ ಪೇಮೆಂಟ್ ಸರಿಯಾಗಿ ಕೊಡಂಗಿಲ್ಲ, ಏನಿಲ್ಲ ಅಂತ ಹೇಳಿ ನಮ್ಮ ಏನು ಪಗಾರ ಸಲುವಾಗಿ ನಾವು ನೋಡ್ರಿ ಇಲ್ಲಿ ನೋಡ್ರಿ 400-500 ರೂಪಾಯಿ ಕೊಟ್ರೆ ಚಂತನ ದುಡಿಬೇಕು.
ಅಲ್ಲ, ಇಷ್ಟು ವರ್ಷ ಇರ್ಲಾರ್ದು ಇವತ್ತು ಯಾಕೆ ಈ ಈ ತರ ನಮ್ಗೆ?
ಅದು ನಮಗೂ ಗೊತ್ತಾಗಿಲ್ರಿ. ಸಡನ್ಲಿ ಮುಂಜಾನೆ ಒಮ್ಮೆ ನಮ್ಮ ಸಡನ್ಲಿ ನಾವು ಎಲ್ಲ ರೆಡಿಯಾಗಿ ಕೆಲ್ಸಕ್ಕೆ ಹೋಗೋ ಟೈಮ್ನಾಗ ಗಾಡಿ JCB ತಗೊಂಡು ನೋಟಿಸ್ ಇಲ್ಲ ಏನಿಲ್ಲ, ನಮಗೆ ಇಂಟಿಮೇಷನ್ ಮಾಡಿಲ್ಲ, ವಿದೌಟ್ ನೋಟಿಸ್ ರೀ. ಮುಂಚೆ ಬಂದು ಇಂತಿಷ್ಟು ದಿನ ನೀವು ಖಾಲಿ ಮಾಡತ್ತೆ ನಮಗೆ ಏನೂ ಹೇಳಿಲ್ರಿ. ಸಡನ್ಲಿ ಬಂದು JCB ಹಚ್ತಾರ ಅಂದ್ರೆ ಹೋಗುದಿಲ್ಲ ಸರ್. ಈಗ ನೋಡ್ರಿ ಎಲ್ಲ ಮನೆ ಕೆಡಬಿಟ್ರ, ಎಲ್ಲ ನಾವು ಹೊರಗೆ ಕೂತೇವಿ. ರಾತ್ರಿ ಮಕ್ಕಳದೆಲ್ಲಿ ವಾಸ ಮಾಡೋದಿಲ್ರಿ, ತಿನ್ನೋದಂಗೆ ಅಡಿಗೆ ಮಾಡ್ಕೊಂಡು ತಿನ್ನೋದು ಹೆಂಗೆ ಸರ್ ಈಗ? ನೋಡಿದ್ರೆ ಎಲ್ಲಾ ಮನೆ ಕೆಡಬಿಟ್ರ, ಸಣ್ಣ ಸಣ್ಣ ಹುಡುಗರು ಕರ್ಕೊಂಡು ಹೋಗಿ ಎಲ್ಲಾರು ಹೊರಗೆ ಕೂತ್ಬಿಟ್ಟೇವಿ. ಈಗ ನಮ್ಮ ವ್ಯವಸ್ಥೆ ಮಾಡ್ಕೊಡೋರು ಯಾರು? ಈಗ ನೋಡಿದ್ರೆ ಗೌರ್ಮೆಂಟು ಯಾರು ನಮ್ಮ ಜವಾಬ್ದಾರಿ ತೊಳಾಕ್ತಾ ಇರಲಿಲ್ಲ, ಯಾರು ರೆಸ್ಪಾನ್ಸ್ ಮಾಡಾಕ್ತಾ ಇರಲಿಲ್ಲ, DC ಅವರು ಬರಾಕ್ತಾ ಇರಲಿಲ್ಲ, AC ಅವ್ರು ನೋಡಿದ್ರೆ ಅವ್ರು ನಮ್ಮ ಮಾತು ಕೇಳಿದ್ರು ನಮಗೆ ರೆಸ್ಪಾನ್ಸ್ ಕೊಡ್ಲಾರಂಗೆ ಒಟ್ಟು ಒಂದ್ ಕಡೆಯಿಂದ ಮನೆ ಕೆಡಬಿಟ್ಟು ಹೋಗ್ಬಿಟ್ರ.
ನಮಗೆ ನ್ಯಾಯ ಸಿಗುತ್ತೆ.
ಈಗ ನಾವು ನೋಡ್ರಿ ನಮಗೆ ಈಗ ಹೆಂಗ್ ನ್ಯಾಯ ಕೊಡ್ಬೇಕ್ರಿ?
ನಾವು DC office ಮುಂದೆ ಧರಣಿ ಕುಂದಿರ್ತೀವಿ.
ಈಗ ನಾವ್ ಯಾರ ಕಡೆ ಹೋಗುಣ್ರಿ? ಈಗ ನಾವು DC ಆಫೀಸಿಗೆ ಹೋಗ್ಬೇಕು, ಇಲ್ಲಿಕಂದ್ರೆ ರಾತ್ರಿ ನಾವು ಅಲ್ಲಿ ಧರಣಿ ನಾವೇನು ಇದು ಮಾಡ್ತೇವೆ, ನಾವು ಸ್ಟ್ರೈಕ್ ಮಾಡ್ತೀವಿ.
DC office ಇಲ್ಲ ಧರಣಿ ಎಲ್ಲರಿಗೆ ಕರ್ಕೊಂಡು ಅಲ್ಲೇ ಹೋಗಿ ಕೂತ್ ಬಿಡ್ತೀವಿ.
ನಾವು DC ಅವ್ರ ಮನಿ, ಅವ್ರ ಮನಿ ಆಗ್ಲಿ ಅವ್ರ ಆಫೀಸ್ ಆಗ್ಲಿ ಎಲ್ಲಿ ಹೋದ್ರಿ ಅವ್ರು ಏನ್ ಮುಂದೆ ಅಧಿಕಾರಿಗಳು ನಮಗೆ ಏನಾರ ಮುಂದೆ ವ್ಯವಸ್ಥೆ ಮಾಡ್ಕೊಟ್ಟಾಗ ಅಲ್ಲಿಂದ ಬರ್ತೇವೆ ನಾವು.
ಅವ್ರಿಗೆ ಮುಂದಿನ ದಾರಿ ಏನು ತೋರಿಸ್ತಾರ ತೋರಿಸ್ತಾರೆ.
ಇಲ್ಲಿಗಂದ್ರೆ ನಾವು DC office ಹತ್ರನೂ ಕೊಡೋರು. ಸರ್ ಪಾಂಡು ರಾಠೋಡ್ರಿ.
8 ಗಂಟೆಗೆ ತಹಶೀಲ್ದಾರ್, AC ಮತ್ತು ತಲಾಟಿ, ಸರ್ಕಲ್ ಎಲ್ಲಾರು ಬಂದು ಒಂದು 50ರಿಂದ 60 ಮಂದಿ ಪೊಲೀಸರು ಕರ್ಕೊಂಡ್ ಬಂದು ನಮ್ಮ ಮನೆ ಎಲ್ಲ ಡೆಮಾಲೇಷನ್ ಮಾಡಕ್ ಚಾಲೂ ಮಾಡಿದ್ರು.
ಯಾವ ತಾಲೂಕ AC DC ಇವ್ರಿ?
ತಿಕೋಟ ರೀ, ತಿಕೋಟದವ್ರು.
ಹಾಂ, ಹೇಳ್ರಿ, ಊರು ಹೇಳ್ರಿ.
ಹ್ಞೂ ರೀ.
ಎಲ್ಲಿ ಯಾವ ಊರು ನಿಮ್ಮ?
ಇಟಂಗ್ಯಾಳ್ ರೀ.
Meeting LT 5 LT 5.
ಯಾವ ತಂಡ ರೀ?
ಇಟಂಗ್ಯಾಳ LT 5.
LT5 ರೀ.
ಹ್ಞೂ ರೀ.
ಅದು ಭೂಮಿ ಏನ್ರಿ? ಅದು ಸರ್ಕಾರಿ ಭೂಮಿ ಇತ್ತು ಯಾರು ಅವ್ರೇನು
ಹಾಂ, ಸರ್ಕಾರಿ ಭೂಮಿನೇ. ಅಲ್ಲಿ ನೀವು ಇರಿ ಅಂತ ಹೇಳಿ ನಮಗೆ ಎಂ ಪಾಟೀಲ್ ಸಾಹೇಬ್ರು ಮತ್ತು ಸುನಿಲ್ಗೌಡ್ರು ಎಲ್ಲಾರು ಮಾಡಿ ಕೊಟ್ಟಾರ್ರಿ. ಅದಕ್ಕೆ ನಾವು 5 ವರ್ಷದಿಂದ ಅಲ್ಲೇ ಇದ್ದೀವಿ. ಇವತ್ತು ಮುಂಜಾನೆ ಒಮ್ಮೆ ನಮಗೆ ಗೊತ್ತಿಲ್ಲಾರ್ದಂಗೆ ಬಂದು ಮನೆ ಕೆಡ್ಸಕ್ಕೆ ನೋಟಿಸ್ ಇಲ್ಲ, ಏನೂ ಇಲ್ರಿ.
ನಿಮ್ಗೆ ನೋಟಿಸ್ ಗಿಟಿಸ್ ಕೊಟ್ಟಿಲ್ಲ ಅವ್ರು? ಅಯ್ಯ, ಎಷ್ಟು ಮನಿ ಇದ್ರಲ್ಲಿ?
ಅಲ್ಲಿ ಒಂದು 60 ಮನೆ ಅದಾವ್ರಿ ನಮ್ಮ.
60 ಮನಿ.
ಹಾಂ ರೀ.
ನೀವು ಪಕ್ಕಾ ಮನಿ ಮಾಡ್ಕೊಂಡ್ರಿ, ಜೋಪಡಿ ಐತ್ರಿ?
ಇಲ್ಲ ಇಲ್ಲಿ ಪಕ್ಕಾ ಮನೆ ಮಾಡ್ಕೊಂಡಿವ್ರಿ.
ಪಕ್ಕಾ ಮನಿ.
ಹ್ಞೂ ರೀ.
ಅವ್ರು MB Patil ನಿಮ್ಗೆ ಭೂಮಿ ಕೊಟ್ಟಿರೋದು, ಅದು ಏನು ಹಕ್ಕು ಪತ್ರ ಕೊಟ್ಟಿದ್ದು ನಿಮಗೆ?
ನಾವು ನಮ್ಮ ಪಂಚಾಯತಾಗ ಎಂಟ್ರಿ ಮಾಡ್ಸಿವ್ರಿ. 9 ನಂಬರ್ ಬುಕ್ನಾಗ ನಮ್ಮ ಹೆಸರು ಐತಿ, ಮತ್ತು ಘರ್ಪಟ್ಟಿ ತುಂಬಿವಿ, ಮತ್ತು ನಿಮ್ಮ JJM ನಳಾನು ಮಾಡ್ಯಾರ, ಕರೆಂಟ್ ಅದಾವ, 24 ಗಂಟೆ ಕರೆಂಟು ಮಾಡಿ ಕೊಟ್ಟಾರ್ರಿ, 2 ಬೋರ್ ಹಾಕ್ಸಿ ಕೊಟ್ಟಾರಿ ಗೌರ್ಮೆಂಟ್ ಇದು ZPದಿಂದ.
ಎಲ್ಲ ಕೊಟ್ಟಿದ್ದು.
ಇಷ್ಟೆಲ್ಲ ಮಾಡಿ ಕೊಟ್ಟಾರ. ನಾವು ಅದೀವಿ ಅಲ್ಲೇ. ಇವತ್ತು ಮುಂಜಾನೆ ಬಂದು ನಮ್ಮ ಅಕ್ಕವ್ರಿಗೆ ಅದು ನಿಮ್ಮ ಮನೆ ಕಡೆ ಇದು ಖಾಲಿ ಮಾಡ್ರಿ, ನಿಮ್ಮ ಮನೆ ಬೀಳಿಸ್ತೀವಿ ಅಂತ ಹೇಳೋಣ. ಯಾಕೆ ಅಂತ ಕೇಳೋಣ, ಒಮ್ಮೆ ಇದು ಹೊಡ್ಕೊಂಡು ಏನು ಬಿದ್ದಾರಲ್ಲ. ಮತ್ತು ಪೊಲೀಸ್ರು ಮೇಡಮ್ಗಳೆಲ್ಲ ಹೊಡೆದಾರ್ರಿ ಅವ್ರಿಗೆ. ಹೊಡ್ಯಾಣ ಅವ್ರ ಇದು ಏನೋ ಬೇಷುದ್ ಹಾಕಿ ಬಿದ್ದಾರ್ರಿ. ಈಗ ಇಲ್ಲೇ ಕರ್ಕೊಂಡ್ ಬಂದು ದವಾಖಾನೆ ಹಾಕಿ ಈಗೇನು ಅವ್ರು ಸಾಯುದಂತೂ ಕಂಡೀಷನ್ ಫುಲ್ ಸೀರಿಯಸ್ ಅದ್ರಿ.
ಈಗ ಹೆಂಗೆ ಅದ್ರ ಕಂಡೀಷನ್ ಹೆಂಗೆ ಅದ?
ಈಗ ಒಂದು ಏಕಾಏಕಿಯಾಗಿ ಬಂದು ಬುಲ್ಡೋಸರ್ ಹಚ್ತಾರಂದ್ರೆ ಏನಾಯ್ತು?
ಹಾ, ಏನ್ ನಮಗ್ ಗೊತ್ತಿಲ್ರಿ. ನಾವಂತರೂ ಅಲ್ಲಿ ಸುಮ್ನೆ ಹೋಗಿ ಅಲ್ಲಿ ಇದು ಮಾಡಿದ್ವಿ. ಇವರೆಲ್ಲ ನಮಗ ಎಂ ಪಾಟೀಲ್ ಸಾಹೇಬ್ರು ಅದು ಹೇಳಿದ್ರು, ನೋಟಿಸ್ ಇಲ್ಲ ಏನೂ ಇಲ್ಲ.
ಇಲ್ಲ, ಅವ್ರ ಗಮನಕ್ಕೆ ಇದೆ ಏನಿದು?
ಅವ್ರ ಗಮನಕ್ಕೆ ಇರ್ಬೋದು, ನಮಗ್ ಗೊತ್ತಿಲ್ರಿ.
ಈಗ ತಹಸೀಲ್ದಾರ್ ಅವರು ಏನಂದ್ರ ಅಲ್ಲಿ ಬಂದಾಗ?
ಹಾ, ಅವ್ರು ಏನು ಅಂದಿಲ್ರಿ. ಅವ್ರ ಸೈಡಿಗೆ ನಿಂತಿದ್ರಿ ಆಚೆ ಕಡೆ.
ಅಲ್ಲ, ನೀವ್ರ ಹೋಗಿ ಕೇಳ್ಬೇಕಲ್ಲ ಅವ್ರಿಗೆ.
ನಾವ್ ಕೇಳಾಕತ್ತೀವಿ, ಇಲ್ಲ ಇದು ಸುಮ್ನೆ ನೀವು ಗೌರ್ಮೆಂಟ್ ಜಾಗ ಮನಿ ಕಟ್ಕೊಂಡಿರಿ, ನೀವು ಅತಿಕ್ರಮಣ ಮಾಡಿರಿ, ಅದು ಇದು ಮಾಡ್ರಿ ಅಂತ ಹೇಳಿ ನಮಗೆ ಬೆದರಿಸಿ ಕಳ್ಸಿದ್ರಿ. ಪೊಲೀಸರು ಇದ್ದರ್ರಿ. ಮತ್ತ ಅಷ್ಟ್ರೊಳಗೆ ನಮ್ಮ ಅಕ್ಕವ್ರ ಏನ್ ಕೇಳಾರ, ಯಾಕ್ರಿ ಏನಾಯ್ತ ಅಣ್ಣ ಗಾಬರಿ ಆಗ್ಯಾರ ಅವ್ರು. ಮನ್ಯಾಗ ಕೂತಿದ್ರು ಅವ್ರು ಸಣ್ಣ ಖುಷಿಗೆ ತಗೊಂಡು. ಅಟ್ರಾಗ ಮೇಡಮ್ ಯಾರು ಹೊಡೆದಾರ ಅವ್ರಿಗೆ. ಹೊಡೋಣ ಏನ್ ಅವ್ರು ಎಕ್ದಮ್ ಗಪ್ ಆದ್ರಲ್ಲ. ಈಗ ಏನ ದವಾಖಾನ್ಯಾಗ ಏನ್ ಮಾತಾಡಕತ್ತಿಲ್ಲ ಏನೂ ಇಲ್ರಿ. ಈಗ ಸೀರಿಯಸ್ ಅದಾರ್ರಿ.
ನಮ್ಮ ಹೆಸರು ಹೇಳ್ರಿ.
ಹಿರಾಲಾಲ್ ಚೌಹಾಣ್ ರೀ, ಇಟಂಗಿಹಾಳ LT 5.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.